Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. karnataka I A S ಆಫೀಸರ್ನ ಮೃತದೇಹ Uttar Pradesh ದ ಲಕ್ನೋನಲ್ಲಿ ರಸ್ತೆ ಬದಿಯಲ್ಲಿ ಸಿಕ್ಕಿರುವಂತದ್ದು. ಹೌದು, ಈ ಒಂದು ಸಾವಿಗೆ ಯಾವುದೇ ರೀತಿಯಾದಂತಹ ಒಂದು ಕಾರಣ ತಿಳಿದು ಬಂದಿಲ್ಲ. ಈ I A S office ಅಧಿಕಾರಿಯ ಹೆಸರು ಅನುರಾಗ್ ತಿವಾರಿ ಅಂತ. ಇವರು ಎರಡು ಸಾವಿರದ ಏಳರಲ್ಲಿ ಸಿವಿಲ್ ಎಕ್ಸಾಮ್ ಅನ್ನ ತಗೊಂಡು I A S officer ಆಗಿರ್ತಾರೆ ಮತ್ತು ಅದರ ಜೊತೆಗೆ ಇಂದು ಅವರ ಹುಟ್ಟುಹಬ್ಬ ಕೂಡ ಆಗಿತ್ತು. ಇವರು ಒಂದು ಗೆಸ್ಟ್ ಹೌಸ್ ನಲ್ಲಿ ಎರಡು ದಿನಗಳಿಂದ ಇರ್ತಾರೆ. ಆ ಒಂದು ಗೆಸ್ಟ್ ಹೌಸ್ ಹತ್ರನೇ ಇವರ ಒಂದು ಮೃತದೇಹ ಸಿಕ್ಕಿರುವಂತದ್ದು. ಸ್ಥಳೀಯರು ಈ ಒಂದು ಮೃತದೇಹವನ್ನ ಕಂಡು ಪೊಲೀಸರಿಗೆ ಕರೆ ಮಾಡಿ ಈ ರೀತಿಯಾದಂತಹ ಒಂದು ಮಾಹಿತಿಯನ್ನ ತಿಳಿಸಿದ್ದಾರೆ. ನಂತರ ಈ ಒಂದು I D card ಅನ್ನ ನೋಡಿ ಅವರಿಗೆ ಇವರು I A S officer karnataka ದವರು ಅಂತ ಗೊತ್ತಾಗಿದೆ. ಇವರು karnataka ದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಲ್ಲಿ I A S officer ಆಗಿ ಕಾರ್ಯವನ್ನ ನಿರ್ವಹಿಸ್ತಾ ಇರ್ತಾರೆ. ಒಂದು ತಿಂಗಳ ಮುಂಚೆ ಒಂದು ಏನೋ ಟ್ರೈನಿಂಗ್ ಅಂತ ಒಂದು ಲಕ್ನೋಗೆ ಅವರು ಬಂದಿರ್ತಾರೆ. ಲಕ್ನೋನ ಮಿಸೋರಿಯಲ್ಲಿ ಒಂದು ತಿಂಗಳಿಂದ ಅವರು ಇರ್ತಾರೆ. ಸದ್ಯ ಈ ಒಂದು ಸಾವಿನ ಬಗ್ಗೆ ಸ್ಥಳೀಯರು ಮತ್ತು ಆ ಪೋಸ್ಟ್ ಮಾರ್ಟಮ್ ಅನ್ನ ಮಾಡ್ತಿರುವಂತ ಡಾಕ್ಟರ್ ಏನ್ ಹೇಳ್ತಾರೆ, ಈ ವಿಡಿಯೋ ನೋಡ್ಕೊಂಡ್ ಬನ್ನಿ.
Was posted in Food Supply Department in Karnataka. He was in the city from the past two days.
प्रथम दृष्टया अभी कुछ नहीं कहा जा सकता है जब तक कि पोस्टमार्टम न हो जाए। अभी सिर्फ ये है केवल चेहरे पर चोट लगी है, अभी कुछ भी कहना अपरिपक्व निर्णय होगा।
हमको सुबह जो टीवी के माध्यम से पता चला कि जो है ऐसा एक्सीडेंट हो गया कि हम लोग बिलीव नहीं करते, क्योंकि एक सौर शाश्वत त्रिपाठी भी है वहीं से, तो हम लोग उनके चक्कर में थे। यहाँ आने के बाद पता चला, क्योंकि हम लोग को पता नहीं था कि यहाँ पर आए हुए हैं लखनऊ में। बाद में जब हमने फ़ोन किया तो फ़ोन से पता चला कि यहाँ ऐसा घटना हुआ है।
क्या कुछ पारिवारिक तनाव चल रहा था, वाइफ से इस तरह का कोई विवाद चल रहा
कुछ नहीं, कुछ नहीं, कुछ नहीं, कुछ नहीं, कुछ नहीं। ये वाइफ से जो हुआ तो पहले ही हो गया था, जो है शादी के शादी बाद ही जो है हो गया था।
तो कब विवाद हुआ था ये?
शादी के शायद दस से पंद्रह दिन बाद हो गया था। तो हमारी इनके करीब पंद्रह से बीस दिन पहले बात।
ನಿಮ್ಗೆ ಅನ್ಸುತ್ತೆ ಒಂದು karnataka ದ I A S ಆಫೀಸರ್ನ ಒಂದು ಸಾವಿನ ಬಗ್ಗೆ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮ್ಗೆ ಅಂದ್ರೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.